ಸಿದ್ದರಾಮಯ್ಯನವರು ಬಹಳಷ್ಟು ಯೋಜನೆಗಳನ್ನ ರಾಜ್ಯಕ್ಕೆ ಕೊಟ್ಟರು, ನಮ್ಮ ಸಮಾಜಕ್ಕೆ. ಆದರೆ ಭಾರತೀಯ ಜನತಾ ಪಕ್ಷದವರು ಒಂದು ಕೊನೆಗೆ ಒಂದು ಸುಳ್ಳು ಹೇಳಿದ್ರು ಯಡಿಯೂರಪ್ಪನವರು. ನಾವೇನಾದ್ರು ಸರ್ಕಾರವನ್ನು ರಚನೆ ಮಾಡಿದ್ರೆ, ನಮ್ಮ ಸರ್ಕಾರ ಕೇಂದ್ರದಲ್ಲೂ ಇದೆ, ಇಲ್ಲೂ ಇದೆ, 24 ಗಂಟೆಗಳಲ್ಲಿ ನಾವು ಇದನ್ನ ಜಾರಿಗೆ ತರ್ತೇವೆ, ಯಾವುದನ್ನ, ಸದಾಶಿವ ಆಯೋಗವನ್ನ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ನಮ್ಮ ಜನ ಮಗ್ರು ಪಾಪ, ನಂಬಿಟ್ರು. ಹೌದು, ಅವರು ಭಾರತ ಸರ್ಕಾರದಲ್ಲೂ ಅವರೇ ಇದ್ದಾರೆ, ಇಲ್ಲೂ ಇದ್ದಾರೆ. ಯಾಕೆಂದ್ರೆ ಅವರು ಈ ಮೇಜರ್ ಕಮ್ಯುನಿಟಿಯವರಿಗೆ 10% ಕೊಟ್ಟಿದ್ರಲ್ಲ ಸೋಮೋಟೋ, ಯಾರು ಅವರು ಅರ್ಜಿನೇ ಕೊಟ್ಟಿರ್ಲಿಲ್ಲ. ಅವರಿಗೆ ಏಕಾಏಕಿ ಭಾರತ ಸರ್ಕಾರದಲ್ಲಿ 10% ರೈಸ್ ಮಾಡಿಬಿಟ್ರು. ನಾವು ಸತತವಾಗಿ 20 ವರ್ಷ ಸದಾಶಿವ ಆಯೋಗವನ್ನ ನಾವು ಅಧ್ಯಯನ ಮಾಡಿ ಅಧ್ಯಯನ ಮಾಡಿ, ನಮ್ಮವರಂತೂ ಹೋರಾಟ ಮಾಡಿ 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 ಸುಸ್ತಾಗೋಗ್ಬಿಟ್ರು ನಮ್ಮ ನಾಯಕರು, ನಮ್ಮ ಸಂಘಟನೆಗಳು. ಹೌದು, ಹಾಗಾದ್ರೆ ಈಗ ಯಡಿಯೂರಪ್ಪನವ್ರು ಹೇಳ್ದಂಗೆ ಮೇಜರ್ ಕಮ್ಯುನಿಟಿಗೆ ಸೋಮೋಟೋ ಯಾರು ಅರ್ಜಿ ಕೊಡದಲ್ಲೇ 10% ಜಾಸ್ತಿ ಮಾಡಿಬಿಟ್ರು, ನಾವು 20 ವರ್ಷ ಓಡಾಡಿದವ್ರಿಗೆ ಕೊಟ್ಟೆ ಕೊಡ್ತಾರೆ ಅನ್ನುವಂಥ ಮಾತನ್ನ ನಂಬಿ ನಮ್ಮ ಜನ ಕಳೆದ ಚುನಾವಣೆಯಲ್ಲಿ ನೂರಾರು ಯೋಜನೆ ಕೊಟ್ಟಂತ ಸಿದ್ದರಾಮಯ್ಯನವರನ್ನು ಸಹ ಸರ್ಕಾರವನ್ನು ಸೋಲಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಕೊಟ್ಟರು 2019ರಲ್ಲಿ, 18ರಲ್ಲಿ. ಸುಳ್ಳು. ಮತ್ತೆ ಯಡಿಯೂರಪ್ಪನವರಿಗೆ 24 ಗಂಟೆ ಟೈಮೇ ಬರಲಿಲ್ಲ, 4 ವರ್ಷ ಮುಖ್ಯಮಂತ್ರಿ ಆದ್ರೂ. ಈ ಸಾರಿ ನಮ್ಮ ಜನ ಮನಸ್ಸು ಮಾಡಿದ್ರು, ಇಲ್ಲ ಇಲ್ಲ ಸುಳ್ಳು ಇದು, ಬಿಜೆಪಿಯವರು ಯಾವತ್ತೂ ನಮ್ಮ ಪರವಾಗಿ ಇಲ್ಲ, ಅವರು ಮನುವಾದಿಗಳು ಅನ್ನುವಂಥ ಮಾತನ್ನು ಅರ್ಥ ಮಾಡಿಕೊಂಡು ಈ ಸಾರಿ ಮತ್ತೆ ನಮ್ಮ ಸರ್ಕಾರಕ್ಕೆ ಚಿತ್ರದುರ್ಗದಲ್ಲಿ ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬ್ ಹೇಳಿದ ಹಾಗೆ ಐಕ್ಯತಾ ಸಮಾವೇಶದಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಎರಡನೆಯ ಸಬ್ಜೆಕ್ಟನ್ನೇ ಸದಾಶಿವ ಆಯೋಗವನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಮಾತನ್ನು ಹೇಳಿದ ಮೇಲೆ ಈ ಸರಿ ಸಂಪೂರ್ಣವಾಗಿ ರಾಜ್ಯದಲ್ಲಿ ನಮ್ಮ ಜನ ನಮ್ಮ ಮೇಲೆ ಆಶೀರ್ವಾದ ಮಾಡಿದ ಮೇಲೆ ನಮ್ಮ ಸರ್ಕಾರ ಸುಮಾರು 135 ಸೀಟುಗಳ ಮುಖಾಂತರ ಮತ್ತೊಮ್ಮೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಮಾಡಿದಂಥ ಕೀರ್ತಿ ಮಾದಿಗ ಸಮಾಜಕ್ಕೆ ಸಿಗುತ್ತೆ. ಈಗಾಗಲೇ ಮುನಿಯಪ್ಪ ಸಾಹೇಬರು ಹೇಳಿದ್ದಾರೆ, ತಿಮ್ಮಾಪುರ ಸಾಹೇಬರು ಹೇಳಿದ್ದಾರೆ, ಆಂಜನಣ್ಣವರು ಹೇಳಿದ್ದಾರೆ, ಖಂಡಿತವಾಗೂ ನಾವು ಮಾಡೇ ಮಾಡ್ತೇವೆ ಅನ್ನುವಂಥ ಮಾತನ್ನ. ಅದರಲ್ಲಿ ಎರಡು ಮಾತಿಲ್ಲ, ನಾವು ಮಾಡೇ ಮಾಡ್ತೀವಿ. ಒಂದು ಮಾತನ್ನ ತಮಗೆ ಹೇಳ್ತೇನೆ. ಈಗ ಈ ಭಾರತೀಯ ಜನತಾ ಪಕ್ಷದವರು ಇದ್ದಾರಲ್ಲ, ಅವರು ನಮ್ಮ ಜನಾಂಗವನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಂತಾರೆ ಅಂದ್ರೆ, ನೀವು ನೋಡ್ಬೋದು, ಮೊನ್ನೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ಮತಾಂಧತೆಯನ್ನ, ಜಾತಿವಾದವನ್ನ ನಿರಂತರವಾಗಿ ಎಲ್ಲರೂ ನಮ್ಮ ಮನಸ್ಸಿನಲ್ಲಿ ಹೇಳ್ತಲೇ ಇದ್ರು.
ಆದರೆ ಮೊನ್ನೆ ಬಿಜೆಪಿ ಸರ್ಕಾರ ಬಂದ ಮೇಲೆ ಈ ಪಠ್ಯ ಪುಸ್ತಕಗಳಲ್ಲಿ, ಪಠ್ಯಪುಸ್ತಕ ಮಕ್ಕಳು ಓದುವಂಥ ಪಠ್ಯಪುಸ್ತಕ ಇದೆಯಲ್ಲ, ಅದರಲ್ಲೂ ಸಹ ಜಾತಿವಾದವನ್ನು ತುರುಕುವಂಥ ಕೆಟ್ಟ ಸಾಹಸಕ್ಕೆ ಕೈ ಹಾಕಿದ್ರು. ಮಕ್ಕಳ ಮನಸ್ಸನ್ನು ಹಾಳು ಮಾಡಬೇಕು, ದೊಡ್ಡವರ ಮನಸ್ಸನ್ನು ಹಾಳು ಮಾಡಿ ಆಯ್ತು, ಮಕ್ಕಳ ಮನಸ್ಸನ್ನು ಹಾಳು ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಗಾಂಧಿಯವರು, ನೆಹರು ಅವರನ್ನೆಲ್ಲ ಒಂದು ರೀತಿಯ ವಿರೋಧಿಗಳ ಥರ ರೂಪಣೆ ಮಾಡಿ ಯಾರ್ಯಾರು ಮನುವಾದಿಗಳಿದ್ದಾರೋ ಅವರನ್ನ ಇಂದ್ರ ಚಂದ್ರ ಅನ್ನುವಂಥ ರೀತಿಯಲ್ಲಿ ಮಕ್ಕಳ ಮನಸ್ಸಲ್ಲಿ ಓದಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಪಠ್ಯಪುಸ್ತಕಗಳನ್ನು ಸಹ ತುರುಕುವಂಥ ಕೆಲಸವನ್ನ ಮಾಡಿದ್ದನ್ನು ನೋಡಿದ್ದೇವೆ. ಈ ರೀತಿಯ ಎಲ್ಲ ರಂಗಗಳಲ್ಲೂ ಈಗ ಶಾಸ್ತ್ರ ಹೇಳ್ತಾರೆ ಅವರು. ಯಾವತ್ತು ಅವ್ರೇನು ಹೇಳ್ತಾರೆ ಶಾಸ್ತ್ರ, ನೀವು ಕುರಿ ಕಡೀರಿ, ಹಬ್ಬ ಮಾಡ್ರಿ, ಅದು ಮಾಡ್ರಿ, ಬಸ್ವ್ಯಾರ ಮಾಡ್ರಿ, ಹೀಗೆ ಮಾಡ್ರಿ ಅಂತ ಹೇಳ್ತಾರೆ ಹೊರತು ನೀವು ಅಂಬೇಡ್ಕರ್ ತತ್ವದ ಪ್ರಕಾರ ಶಾಲೆ ಕಟ್ಟಿಸ್ರಿ, ನಮ್ಮ ಮಕ್ಕಳು ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡ್ರಿ ಅಂತ ಯಾರಾದ್ರು ಶಾಸ್ತ್ರ ಹೇಳ್ತಾರ? ಹೇಳಲ್ಲ ಅವರು. ನೀವು ಕುರಿ ಕಡೀರಿ, ದೇವಸ್ಥಾನ ಕಟ್ರಿ, ಚೌಡಮ್ಮನ್ ಮಾಡ್ರಿ, ಭೂತಪ್ಪನ್ ಮಾಡ್ರಿ ಅಂತ ಹೇಳ್ತಾರೆ. ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಅಂತ ಎಲ್ಲರೂ ಮಾಡ್ರಿ ಅಂತ ಎಲ್ಲೂ ಹೇಳಲ್ಲ ಅವರು. ಈ ರೀತಿಯ ಎಲ್ಲ ರಂಗದಲ್ಲೂ ಸಹ ನಮ್ಮ ಸಮುದಾಯವನ್ನು ಹಂತ ಹಂತವಾಗಿ ದಡ್ಡತನದ ಮೂಢನಂಬಿಕೆಗೆ ತಳ್ಳಿ ನಮ್ಮನ್ನ ಬಡವರನ್ನಾಗಿ ಮಾಡುವಂತಹ ಕಾರ್ಯಕ್ರಮದಲ್ಲಿ ಅವರು ಯಾವತ್ತೂ ಸಹ ಕುತಂತ್ರ ಬುದ್ಧಿಯನ್ನು ಮಾಡುವಂಥ ಭಾರತೀಯ ಜನತಾ ಪಕ್ಷಕ್ಕೆ, ಅದರಲ್ಲೂ ಮನುವಾದಿಗಳಿಗೆ ಯಾವತ್ತೂ ಸಹ ತಾವು ನಂಬಬಾರದು. ಕಾಂಗ್ರೆಸ್ ಪಕ್ಷ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಮತ್ತು ಸಿದ್ಧಾಂತಗಳನ್ನು, ಬಸವಣ್ಣನವರ ಸಮಾನತಾವಾದವನ್ನು ಯಾವತ್ತೂ ಮೈಗೂಡಿಸಿರುವಂಥ ಕಾಂಗ್ರೆಸ್ ಪಕ್ಷದ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ವಿಶೇಷವಾಗಿ ನಮ್ಮವರೇ ಆದಂಥ ರಾಷ್ಟ್ರ ನಾಯಕರಾದಂಥ ಖರ್ಗೆ ಅವರು ಇದ್ದಾರೆ. ಎಲ್ಲರೂ ಸೇರಿ ಈ ಸಾರಿ ಖಂಡಿತವಾಗಿಯೂ ಸಹ ಸದಾಶಿವ ಆಯೋಗವನ್ನು ಜಾರಿ ತಂದೇ ತರ್ತಾರೆ ಅನ್ನುವಂಥ ಮಾತು ಹೇಳಿ ಬಹಳ ಸಂತೋಷ. ನಾನು ಮೊದಲು ಮೊದಲು ನಮ್ಮ ಬೋಸರಾಜಣ್ಣವ್ರನ್ನ ನಮ್ಮವರೇ ಅಂತ ತಿಳ್ಕೊಂಡಿದ್ದೆ. ಈ ಬೋಸರಾಜಣ್ಣ ಅಂತ ನಮ್ಮವ್ರ ಹೆಸರಿಟ್ಕೊಳ್ಳಲ್ಲ. ಈ ಹೆಸರಲ್ಲಿ ನನಗೆ ಡೌಟ್ ಬಂತು. ಒಂದ್ಸರಿ ಆಂಜನೇಯ ಕೇಳಿದೆ ನಾನು, ಬೋಸರಾಜಣ್ಣ ನಮ್ಮವರ ಅಂತ. ಯಾಕೆಂದ್ರೆ ಯಾವಾಗಲೂ ಮಾದಿಗರ ಪರವಾಗಿ ಮಾತಾಡೋರು ಅವರು. ಆಮೇಲೆ ಗೊತ್ತಾಯ್ತು ಜಾತಿಗಳು ಬೇರೆ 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 ಆದವು, ಆದರೆ ಬೇರೆ ವಿಚಾರದಲ್ಲಿ ನಮ್ಮವರೇ ಅನ್ನುವಂಥ ವಿಚಾರ ಆಮೇಲೆ ಗೊತ್ತಾಯ್ತು ನನಗೆ. ಈ ಸಂದರ್ಭದಲ್ಲಿ ಯುವ ನಾಯಕರಾದಂಥ ರವಿ ಬೋಸರಾಜ್ ಅವರನ್ನು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಅವರು ಬಹಳ ಅಚ್ಚುಕಟ್ಟಾಗಿ ಇಡೀ ನಮ್ಮ ಸಮುದಾಯವನ್ನೇ ಒಟ್ಟಾಗಿ ಸೇರಿಸಿ ಇವತ್ತು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಹಿರಿಯರಾದಂಥ ಬೋಸರಾಜಣ್ಣ ಮತ್ತು ಭರವಸೆಯ ನಾಯಕರಾದಂಥ ಗೆಳೆಯ ರವಿ ಬೋಸರಾಜ್ರವರು ಹಾಗೂ ನಮ್ಮೆಲ್ಲರ ನಮ್ಮ ಸಮಾಜದ ಎಲ್ಲ ಸಮಾಜದ ಅತ್ಯಂತ ಗಣ್ಯರು ಇವತ್ತು ಕೂತಿದ್ದಾರೆ. ಅವರವರದೇ ಆದ ಸೇವೆಯನ್ನು ಮಾಡಿ, ಅವರ ಈ ಸಮಾಜದ ಅವರೆಲ್ಲರೂ ಸೇವೆಯನ್ನು ಮಾಡಿ ಇವತ್ತು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ, ವಿಶೇಷವಾಗಿ ನಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಮನೆ ಮನೆಗೆ ತಲುಪಿಸುವಂಥ ಮಾಧ್ಯಮದ ಮಿತ್ರರಿಗೂ ಸಹ ಮತ್ತೊಮ್ಮೆ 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 ನಮನಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.